ಹಾಯ್ ಫ್ರೆಂಡ್ಸ್, ಇವತ್ತು ಮೇಲ್ಕೋಟೆ ಬಂದಿದ್ದೀವಿ. ಸೊ ಮೇಲ್ಕೋಟೆ ಯಾವ ರೀತಿ ಇದೆ, ಏನು ಎತ್ತ ಅಂತ ಲೈವಲ್ಲಿ ನೋಡಿ ಒಂದ್ಸಲಿ ಎಲ್ಲ ತೋರಿಸ್ತಾ ಇದ್ದೀನಿ. ಸೊ ಫ್ಯಾಮಿಲಿ ಎಲ್ಲರೂ ಬಂದಿದ್ದೀವಿ.
ಡ್ರೈವರ್ ಕಾಣ್ತಲ್ಲ.
ನೋಡಿ, ನಮ್ಮ ಮಾಮು. ಹಾಗಾಗಿ ನೋಡಿ ದೇವಸ್ಥಾನ ಟೆಂಪಲ್ ಏನಿದೆ, ಚಿಲುವರಾಯಸ್ವಾಮಿ ಟೆಂಪಲ್ ಈಗ ಕ್ಲೋಸ್ ಆಗಿದೆ. ಈ ಟೈಮಿಂಗ್ಸಲ್ಲಿ ಸಂಜೆ 4 ಗಂಟೆಗೆ ಓಪನ್ ಇದೆ. ಸೊ ಮೇಲ್ಗಡೆ ಹೋಗ್ತಾ ಇದ್ದೀವಿ ಈಗ.
Old polish 2005 model.
ಅಲ್ಲಿ ಮಾಮಿ ಮಾಮಿ ನೋಡೋದು.
ಕುಳ್ರು ನೀವು.
ನೋಡಿ ಎಲ್ಲ.
ಹೇಳ್ತಾಳೆ ಈಗ ನೋಡಿ.
Live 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 live.
Lorry lorry ಹೇಳಲ್ಲ.
Live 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 ಅಲ್ಲೇ ನೋಡಿ ಹೆಂಗಿದೆ ಮೇಲ್ಕೋಟೆ ಅಂತ.
ಮೇಲ್ಕೋಟೆ ಸೂಪರ್ ಆಗೈತೆ. ಎಲ್ಲ ನೋಡಿ, ಎಲ್ಲ ಚೆನ್ನಾಗಿ ಎಂಜಾಯ್ ಮಾಡಿ. ಮಾಮ ಎಲ್ಲ ಚೆನ್ನಾಗಿ ವಿಡಿಯೋ ಮಾಡ್ತಾವನೆ.
ಲೈವ್ ಹೊಂಟಾಗ
ನೋಡಿ ಎಲ್ಲ ಫುಲ್ ಈಗ ಮೇಲ್ಕೋಟೆ ಮೇಲ್ಗಡೆ ದೇವಸ್ಥಾನ ಟೆಂಪಲ್ಲು.
ಅವಳಿಗಿಂತ ಅವಳು ಚೆನ್ನಾಗತ್ತೆ.
ಸೊ ಸಡನ್ ಲೈವ್ ಆಗಿರೋದ್ರಿಂದ
ನಡ್ಕೊಂಡು ಹೋಗೋಣ ಬನ್ನಿ ನಾವು.
ನೋಡಿ, ಇಲ್ಲಿಂದ ನಡ್ಕೊ ಹೋಗಿ ಮೆಟ್ಲು ಹತ್ಕೊ ಹೋಗ್ತೀನಿ ಅನ್ನೋಂಥವ್ರು ಅಲ್ಲಿ ನಡ್ಕೊಂಡು ಹೋಗಿ. ನೋಡಿ ಇಲ್ಲಿ ಕೊಳಗಲ್ ಸಿಗುತ್ತೆ. ನೋಡಿ ಇವಾಗ ಎಲ್ಲಾರು ಸೈಲೆಂಟಾಗಿ ಕೂತ್ಬಿಟ್ಟವ್ರೆ. ಸೊ ಎಲ್ಲ ಹತ್ತುತ್ತಾ ಇರೋದಕ್ಕೆ ಮೇಲೆ ನೋಡ್ಕೊಳ್ಳಿ ಎಷ್ಟು ಅಪ್ಪಿದೆ. ಗನ್ ಡ್ರೈವರ್ ಇವರು, ಕಾಲ್ನಿಂದನೇ ಅವಂಗೆ. ಇನ್ನು ಇವಾಗ ಕೇಳ್ಬೇಕಾ? ನೋಡಿ ಮೇಲ್ಗಡೆ ಬಂದ್ವಿ.
ಸೈಡ್ ಹಾಕೋ ಕಾರು.
ರಿವರ್ಸ್ ಹೊಡ್ಕ ನೋಡಿ ಮೇಲ್ಗಡೆ ಈಗ ಬೆಟ್ಟ ಹತ್ಕೊಂಡು ಹೋಗ್ಬೇಕು.
ಎಳಿತೀವಮ್ಮ ಈಗ
ನಮ್ಮ ಅಯ್ಯಪ್ಪ ಸ್ವಾಮಿಯವರು, ಅಯ್ಯಪ್ಪ ಸ್ವಾಮಿಗೂ ಏನೋ ಹೋಗಿದ್ ಬರ್ತಾವ್ರೆ.
ಇಳಿಯೋದೀಗ ಆಯ್ತು ಮಾಡಿ.
ಹಾ ತೆಗಿ
ಅಲ್ಲಿ ಕೊಡಮ್ಮ ಕೊಡಮ್ಮ.
ನೋಡಿ ಎಲ್ಲ ಪ್ಲೇಸಸ್ಗಳು
ಅದಿರುತ್ತೆ ಬನ್ನಿ.
ನೋಡಿ. ಹೇಳಿ ಬಿಡಿ ಅದನ್ನ.
ಇಲ್ಲಿ ಹಾಯ್ ಮಾಡಿ, ಅಲ್ಲಿ ಇಲ್ಲಿ ಹಾಯ್ ಮಾಡಿ.
ಹಾಯ್ ಏನಿ.
ಹಾಯ್ ಹಾಯ್ ಫ್ರೆಂಡ್,
ಹಾ ನಡೀರಿ ನಡೀರಿ.
ಬನ್ನಿ ಬನ್ನಿ, ನಡೀರಿ ನಡಿ ಅಲ್ಲಿ.
ನೋಡಿ ಅಲ್ಲೊಂದು ಕೊಳ ಏನೋ ಇದೆ, ಅದನ್ನು ಸಹ ತೋರಿಸ್ತೀನಿ.
ಬನ್ನಿ ಬನ್ನಿ.
ಎಲ್ಲ ಮೇಲ್ಗಡೆ ಇರುವಂಥದ್ದು ಅಲ್ಲಿ ಟೆಂಪಲ್ಲು, ಅಲ್ಲಿಗೆ ಹತ್ಕೊಂಡು ಹೋಗ್ಬೇಕೀಗ. ಸೊ ಸಡನ್ ಆಗಿ ಲೈವ್ ಮಾಡಿದ್ದು ಹೆಂಗಿದೆ ಅಂತ ಒಂದು ತೋರ್ಸೋಣ ಅಂತ. ನೋಡಿ ಹೇಗೆ ಅಂತ ಎಲ್ಲರೂ ಸಹ ಬರ್ತಿದ್ದಾರೆ. ಹಂಗೆ
ಅವಳು ಎತ್ಕೊಳ್ಳಲ್ಲ ಅಷ್ಟೇ.
ಬನ್ನಿ
ಇಲ್ಲೇನಿದೆ ನೋಡಿ ಕೊಳ, ಸ್ವಲ್ಪನೂ ನೀರಿಲ್ಲ. ಕೊಳ ನೋಡ್ತೀನಿ ಏನಾರು.
ನೋಡಿ ಮೇಲ್ಕೋಟೆ ಯಾವ ರೀತಿ ಇದೆ ಏನಂದ. ಸೆಲ್ಫಿ ಸ್ಟಿಕ್ ತಂದಿಲ್ಲ, ತಂದಿದ್ರೆ ನಿಮಗೆ ಮೈಕು ಈಗ ಏನೂ ಇಲ್ಲ. ಹಾಗಾಗಿ ನಮ್ಮ ಮಾಮ ಆಲ್ರೆಡಿ ನೋಡಿ, ಆಲ್ರೆಡಿ ಐಟಮ್ನ ತಕೊಂಡು ದೇವ್ರ ಪೂಜೆ ಮಾಡ್ಸೋದಿಕ್ಕೆ ಸ್ಟ್ರಾಂಗ್ ಆಗಿ ಹೋಯ್ತವ್ರೆ.
ಒಂದ್ ಫಾರಿನ್ ಬೇಬಿ ಬಂದಿದೆ ನಮ್ ಜೊತೆ.
ನಮ್ಮ ಜೊತೆಗೆ ಒಂದು ಫಾರಿನ್ ಬೇಬಿ ಜೊತೆಗೆ
ಫಾರಿನ್
ಇಲ್ಲಿ ಫಾರಿನ್ ಬೇಬಿ ನೋಡಿ. ಇಲ್ಲಿ ಈ ಕೆಳಗಡೆ ತೋರ್ಸಿದ್ನಲ್ಲ, ಅಲ್ಲಿಂದ ಮೆಟ್ಲು ಹತ್ಕೊ ಬಂದಿದ್ರೆ ನೀವು ಡೈರೆಕ್ಟಾಗಿ ಕೆಳಗಡೆಯಿಂದ ಮೆಟ್ಲು ಹತ್ಕೊ ಬರ್ಬೋದು. ಮೆಟ್ಲು ಹತ್ಕೊ ಬರೋರು ಈ ಕಡೆಯಿಂದ ಬರ್ತಾರೆ. ಇಲ್ಲಿಂದ ಇದು ಅರ್ಧದಿಂದ ನೀವು ಮೆಟ್ಲು ಹತ್ಕೊಂಡು ಹೋಗ್ಬೇಕು ಹಿಂಗೆ ಪೂರ್ತಿಯಾಗಿ.
ಒಂದ್ ಫಾರಿನ್ ಬೇಬಿ
ನೋಡಿ,
ಆಟ ಆಡ್ತಾ ಇದೆ.
ಅದೇ ಇದೇ ಕೊಡ
ಹಿಡ್ಕೊಳ್ಳಿ ಹಿಡ್ಕೊಳ್ಳಿ, ಬನ್ನಿ ಬನ್ನಿ ಬನ್ನಿ.
ಕೊಡ ನೋಡ್ರಿ ಇಲ್ಲಿ.
ಬನ್ನಿ ಲಹರಿ ಬನ್ನಿ.
ನೋಡಿ ಫುಲ್ಲು.
ಓಡ್ತಾ ಇದೆ ಫಾರಿನ್ ಬೇಬಿ.
ನಡಿ ನಡಿ ನಡಿ. ಇದು ನೀವು ಇಲ್ಲಿಂದ ಮೆಟ್ಲು ಹತ್ಕೊಂಡು ಪೂರ್ತಿಯಾಗಿ ಹೋಗ್ಬೇಕು.
ಚಿನ್ನಿ ಪೋ ಮಗಳ.
ಎಲ್ಲಾರು ಸಹ ನೋಡಿ, ಎಲ್ಲ ಆಲ್ರೆಡಿ ಹತ್ಕ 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 ಒಯ್ತಾವ್ರೆ.
ಕಟ್ಟಿ ಬ್ಲಾಕಿ ಅಲ್ಲೇ
ಕೊಡಿ 50 ರೂಪಾಯಿ ಕೂಲಿ ಬೇಡ ಅಮ್ಮ ನನ್ಗೆ. ಕೂಲಿ ಇಲ್ದೆ ಎಲ್ಲೆಲ್ಲ ಇದ್ ಮಾಡ್ತೀರಾ?
ಇತ್ತು ಮಗಳ, ಮಂಟಪ ಕಾಣುತ್ತೆ ಕೈ. ಅಲ್ಲೇ.
ನೋಡಿ.
ಉಳಿದ್ರೆ ಸೀದಾ ಕೆಳಗಿದ್ಯಾ?
ಹಾ ಹಾ ಹಾ, ಹತ್ತಿ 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 ಹತ್ತಿ. ನೋಡಿ ಏನ್ ಫುಲ್ ಇದಿದೆ.
ಏನು ಇಲ್ಲ. ಇದಕ್ಕೆ ಮ್ಯಾಟ್ರ್ ಹೇಳಿಲ್ವಾ ಇನ್ನೇ ಅವ್ನ್ಗೆ? ಅವ್ರ ಇಂಟೆಲೆಕ್ಚುಯಲ್ ಸ್ಟ್ರೆಂತ್ ನ ಹೊಗಳ್ತಾ ಇದೀನಿ.
ಯಾಕೆ ಹತ್ಬೇಕು ಬೇಗ ಬೇಗ, ಮೇಲ್ಕೋಟೆ ನೋಡ್ಬೇಕು ಅಂದ್ರೆ ಬೇಗ ಬೇಗ ಹತ್ಬೇಕು. ನೋಡಿ ಹೆಂಗ್ ನಿಂತೈತೆ, ಒಳ್ಳೆ ಗನ್ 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 ನಿಂತಂಗ್ ನಿಂತೈತೆ.
ಅಲ್ಲಿ ನೋಡಿ, ಓಹೋ ನೋಡಿ ಡೌನ್ ಇನ್ ಹೆಂಗ್ ಕಾಣ್ತದೆ.
ಬಾ ಕೊಚ್ಚಿ.
ಅಲ್ಲಿ ಕೊಳ ನೋಡಿ, ಕೊಳನೂ ಸಹ ಹೆಂಗ್ ಡೈರೆಕ್ಟಾಗಿ ಕಾಣುತ್ತೆ.
ಅಣ್ಣ ಈ ಕಡೆ ಇಂತ ಒಂಚೂರು.
ಬತ್ತಾ ನೋಡಿ ನಮ್ ಗನ್ ಡ್ರೈವರು.
ಹೋದ ಪ್ಲೇಸ್ ಹೋದ ಅಳಿಮಯ ಬತ್ತಾವನೆ ಅಂತ ತೆಗೆದ್ ನೋಡ. ಗನ್ ಡ್ರೈವರ್ ಅಂತ ಡ್ರೈವರ್.
ಅದೆಷ್ಟೋ ವರ್ಷದ ಎಕ್ಸ್ಪೀರಿಯನ್ಸ್ ಡ್ರೈವರ್ ಅಂತ ಬೇರೆ ಹೇಳಿದ್ರಲ್ಲ, ಅದಕ್ಕೆ
ಟೈಮ್ ಆಯ್ತು ನಡ್ರಿ, ಕ್ಲೋಸ್ ಆಗೋಯ್ತದೆ.
ಹಂಗೆ
ನಮ್ ಕುಳ್ಳಿ ಹತ್ಕ ಆರ್ಕೊಂಡ್ರಲ್ಲ ಅಲ್ಲಿಯ
ನೋಡಿ ಇನ್ನುವೆ
ಒಂದು ಲಕ್ಷ ಇಳಿದು ಬಿಟ್ರ.
ಅಮ್ಮ ಒಂದ್ 5 ರೂಪಾಯಿ
ಅದೇ ಹುಡುಕ್ಬೇಕಾಯ್ತದೆ.
ನೋಡಿ.
ಮೂರ್ ಮೂರು ಸಾಕಾ? ಆಮೇಲೆ ಹಚ್ಕೊಂಡೆ ನಡೀತೀನಿ.
ಆಯ್ತಾ ಇಲ್ಲಿ ನಮ್ಮ ಮಗು.
ದಾರಿ ಕೊಡಮ್ಮ.
ಒಂದ್ ಕಡೆ ನಿಂತ್ಕೊಳ್ಳಿಪ್ಪ.
1 2
ನೋಡಿ ಪ್ಲೇಸಸ್ಸು,
4. ನಮಸ್ಕಾರ ಮಾಡಿ.
ಮೇಲಿಂದ ವ್ಯೂಸು ಯಾವ ರೀತಿ ಕಾಣುತ್ತೆ. ಸರ್ಕಸ್ ನೋಡಿ ನಮ್ ಗೋವಿಂದ ಅವರು ನೋಡಿ ಇಲ್ಲೆಲ್ಲ
1 2 1 2.
ನೋಡಿ. ಇಲ್ಲೂ ಕ್ಲೋಸ್ ಮಾಡ್ಬಿಟ್ಟಿದಾರಂತೆ ಆಲ್ರೆಡಿ, 2 ಗಂಟೆ ಕ್ಲೋಸ್ ಅಂತೆ.
ಚಿನ್ನಿ ಬನ್ನಿ. ಇಲ್ಲಿ ಮಗು ಹೆಂಗ್ ಹತ್ತತೈತೆ
ಅಲ್ಲ ಅಲ್ಲ ಅಲ್ಬಾ ಕುಳೆ.
ಇಲ್ಲಿ. ಇಲ್ಲಿ ಅಪ್ಪ ತೋರ್ಸ್ತ.
ಓ ಅಕ್ಕ ಕುಳಕ
ಇಲ್ಲಿ ನೋಡಿ.
ಜಿಂಗರ ಜಿಂಗರೆ ಅಲ್ಲಿ ಮಂಕಿ ಸುಪೋಷಿತಲ್ಲಿ.
ಕೋಶಿ ಇಲ್ಲಿ ಕೋಶಿ ಕೋಶಿ ಮಂಕಿ ತೋರಿಸ್ತೀನಿ ಬಾ ಮಂಕಿ.
ಹ್ಮ್, ಮಂಕಿ. ಹೋಗು ಹೋಗು.
ನೋಡಿ ವ್ಯೂಸ್ಗಳು ತೋರಿಸ್ತೀನಿ
ದೇವಸ್ಥಾನದ್ದು ನೋಡಿ ಕೇಳಿ.
ಇದೆಲ್ಲ ಕವರು. ಏ ಬರ್ರೋ.
ನೋಡಿ, ವ್ಯೂಸು ಬಂದು ತೋರಿಸ್ತೀನಿ.
ಚುರುಮುರಿ ಟೀ ಕಾಫಿ ಪುಳಿಯೋಗರೆ ಚುರುಮುರಿ.
ನೋಡಿ ವ್ಯೂಸು ಎಷ್ಟು. ಇಲ್ಲಿ ಯಾರು ಕೂತವ್ರೆ ನೋಡಿ, ಯಾವ ಥರ ಇದೆ ವ್ಯೂಸು ಅಂತ. ಮೇಲ್ಗಡೆಯಿಂದ ವ್ಯೂಸು. ಮೇಲ್ಗಡೆ ಇನ್ನೂ ದೇವಸ್ಥಾನ ಬಾಗ್ಲು ಹಾಕಿಲ್ಲ ಅಂತಾರೆ, ನೋಡ್ಕೊ ಬರೋಣ ಒಂದು ರೌಂಡು. ಬೇಗ ಬೇಗ ಹೊಂಟೋಗೋಣ. ಮೇಲ್ಕೋಟೆ ಮೇಲ್ಕೋಟೆ ಮೇಲ್ಕೋಟೆ. ನೋಡಿ ನೋಡಿ ಯೋಗ ನರಸಿಂಹಸ್ವಾಮಿ ಟೆಂಪಲ್ ಇದು.
ಆಕಾಶದಲ್ಲಿ ನೀನು ರಾಣಿಯಮ್ಮ.
ನೋಡಿ ಓ ಇಲ್ಲಿ ಬನ್ನಿ ಬನ್ನಿ. ಏ ಬನ್ನಿ ಬನ್ನಿ ಬನ್ನಿ. ಬಾಕ್ಲಾಕಿ ಬಾಕ್ಲ ಹಾಕಿದ್ರು ಹಾಕಿದ್ರು.
ಏ ನಾನು ನೋಡ್ತಾ ಬಿಡ್ತೀನಿ ಚಿನ್ನಿ.
ಕೊನೆಗೂ ಕ್ಲೋಸ್ ಮಾಡೇ ಬಿಟ್ರಿ. ಈಗ ಜಸ್ಟು ಬಂದ್ವಿ, ಬರೋಷ್ಟಲ್ಲಿ ಸಡನ್ನ ಕ್ಲೋಸ್ ಮಾಡಿದ್ರು.
ಪಕಡಂ ಪಕಡಂ ಭಾರತಿ ಅದಕ್ಕೆ ಬಂದ್ರಲ್ಲ ಎಲ್ಲ.
ಒಳಗೆ.